ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನಾ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಟೈಲರಿಂಗ್, ಕುಚ್, ಮೇಕಪ್ ಕ್ಲಾಸನ್ನು ಕಲಿತ ಪ್ರತಿಯೊಬ್ಬರಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ತುಂಬಾನೇ ಚೆನ್ನಾಗಿ ಮೂಡಿ ಬಂದಿತ್ತು. ಎಲ್ಲ ವಿದ್ಯಾರ್ಥಿಗಳು, ಹಳೆ ವಿದ್ಯಾರ್ಥಿ ಆಗಿರ್ಬೋದು, ಹೊಸ ವಿದ್ಯಾರ್ಥಿಗಳು ಆಗಿರ್ಬೋದು, ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬಂತು. ಪ್ರಮಾಣ ಪತ್ರ ವಿತರಿಸಿ ಅವರ ಟೈಲರಿಂಗ್ ಕ್ಲಾಸ್ ಹೇಗೆ ನಡೀತು ಮತ್ತು ಆನ್ಲೈನ್ ಕ್ಲಾಸ್ ಕೊಡೋರು ಕೂಡ ಬಂದಿದ್ರು. ಅದು ಹೇಗೆ ನಡೀತಾ ಇದೆ, ಅವ್ರಿಗೆ ಏನು ಅನಿಸಿಕೆ, ಅವರ ಅನಿಸಿಕೆಗಳನ್ನೆಲ್ಲ ಹಂಚ್ಕೊಂಡು ಅವರು ಕೂಡ ಖುಷಿಯಾಗಿ ಹೋದರು. ನನಗಂತೂ ತುಂಬಾ ಖುಷಿ ಆಯಿತು. ಎಲ್ರಿಗೂ ಧನ್ಯವಾದಗಳು. ಏಕೆ ಅಂತಂದರೆ ಸರ್ಟಿಫಿಕೇಟ್ ವಿತರಣಾ ಕಾರ್ಯಕ್ರಮವನ್ನು ನನ್ನ ತಂದೆ ತಾಯಿಗಳ ಕೈಲಿ ನಾನು ಅವ್ರ ಕೈಲಿ ವಿತರಿಸಿದ್ದು. ಏನಕ್ಕಪ್ಪ ಅಂದರೆ, ಅವರು ನನಗೆ ಹೇಗೆ ಆಶೀರ್ವಾದ ಮಾಡಿ ಇಲ್ಲಿವರೆಗೂ ಬಂದ, ಇಲ್ಲಿಯ ತನಕ ನಾನು ಬೆಳೆದಿದ್ದೀನೋ ಅದೇ ರೀತಿ ನೀವು ಕೂಡ ಬೆಳಿಬೇಕು ಅನ್ನೋ ಆಸೆಯಿಂದ ಅವ್ರನ್ನೂ ಕರೆಸಿ ಅವ್ರಿಗೂ ಸನ್ಮಾನ ಮಾಡಿದೆ. ಅದ್ರ ಖುಷಿ ನಂಗೆ ತುಂಬಾ ಇದೆ. ಇನ್ನು ಹೆಚ್ಚಿನ ವಿಡಿಯೋಗಳನ್ನ ಯೂಟ್ಯೂಬ್ನಲ್ಲಿ ಹಾಕ್ತಾ ಇರ್ತೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ?
ಈ ಕಾರ್ಯಕ್ರಮವನ್ನು ನಡೆಸುತ್ತಿರುವುದು ನಮಗೆ ತುಂಬಾ ಸಂತೋಷವಾಗಿದೆ. ಏಕೆಂದರೆ ಇದು ನಮ್ಮ ಮೊದಲ ಪ್ರಮಾಣ ಪತ್ರ ಕೊಡುವ ಕಾರ್ಯಕ್ರಮವಾಗಿದೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಮುಖ್ಯ ಅತಿಥಿಗಳಾದ ನಿವೃತ್ತ ಮುಖ್ಯ ಶಿಕ್ಷಕರಾದ ಶ್ರೀ ರಾಮಾನುಜಾಚಾರ್ಯರವರು ಆಗಮಿಸಿದ್ದಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅನ್ನಪೂರ್ಣ ಅಮ್ಮನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಮ್ಮ ಸಂಸ್ಥೆಯ ಖಜಾಂಚಿಗಳಾದಂತಹ ಮುಕುಂದ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಈ ಸಂಸ್ಥೆಯ ಆಧಾರ ಸ್ತಂಭವಾದ ನಮ್ಮ ಪ್ರೀತಿಯ ಗುರುಗಳು ಮೇನಕಾ ಮೇಡಮ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಸಮಾಜ ಸೇವಕರು ಹಾಗೂ ಸರ್ಕಾರಿ ಕನ್ನಡ ಶಾಲಾ ಅಭಿವೃದ್ಧಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವಂತಹ ರಾಜರತ್ನ ಗೌರವ ಪ್ರಶಸ್ತಿ ವಿಜೇತರಾದ ರವೀಶ್ ನಡುವನಹಳ್ಳಿ ಇವರಿಗೂ ಕೂಡ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ಹಾಗೂ ಚಂದ್ರಕಲಾ ಮೇಡಮ್ ರವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಚಪ್ಪಾಳೆಗಳ ಮೂಲಕ ಸ್ವಾಗತ ಕೋರುತ್ತಿದ್ದೇವೆ. 20 ವರ್ಷಗಳಿಂದ ಸಿನಿಮಾ ರಂಗದಲ್ಲಿ ಮೇಕಪ್ ಆರ್ಟಿಸ್ಟ್ ಆಗಿರುವ, ನಮ್ಮ ಸಂಸ್ಥೆಯ ಮೇಕಪ್ ಟೀಚರ್ ಆಗಿರುವ ಸ್ವಾತಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ.
ಕೂಡ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ. ನಮ್ಮ ಸಂಸ್ಥೆಯ ಕಾನೂನು ಸಲಹೆಗಾರರಾದ ಅಡ್ವೊಕೇಟ್ ಸಂತೋಷ್ ಅವರಿಗೂ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನ ಕೋರುತ್ತಿದ್ದೇವೆ. ಹಾಗೂ ಈ ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಉಮಾ, ಕಾವ್ಯ, ಸಂಧ್ಯಾಬಾಯಿ ಅವರಿಗೂ ಸ್ವಾಗತ ಕೋರುತ್ತಿದ್ದೇವೆ. ಹಾಗೂ ಇಲ್ಲಿ ಆಗಮಿಸಿರುವ ಎಲ್ಲಾ ವಿದ್ಯಾರ್ಥಿಗಳಿಗೂ ಹಾಗೂ ಎಲ್ಲರಿಗೂ ಚಪ್ಪಾಳೆಗಳ ಮೂಲಕ ಸ್ವಾಗತವನ್ನು ಕೋರುತ್ತಿದ್ದೇವೆ.
ಸ್ವಾಗತ ಭಾಷಣ ಮಾಡಿರುವ ಪಲ್ಲವಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಪ್ರಾರ್ಥನಾ ಗೀತೆಯನ್ನು ಹಾಡಲು ಲತಾ ಅವರು ಬರ್ತಿದ್ದಾರೆ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು, ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಅರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಅರಸು ಎಂದು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಪ್ರಾರ್ಥನಾ ಗೀತೆ ಹಾಡಿರುವ ಲತಾ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಈಗ ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಅತಿಥಿಗಳು ದೀಪ ಬೆಳಗಿಸುವ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು.
ज्योतिस्तव भानुमानहिमे रात्रौ प्रदीपादिकं स्यादेवं रविदीपदर्शनमिदौ किं ज्योतिराख्याहि मे। चक्षुस्तस्य निमीलनादिसमये किं निर्दियो दर्शने किं तत्राहमतो भवान् परमतं ज्योतिस्तरश्मि प्रभो।
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವ ಎಲ್ಲಾ ಅತಿಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು.
ಈಗ ವೇದಿಕೆ ಮೇಲಿರುವ ಮುಖ್ಯ ಅತಿಥಿಗಳಿಂದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕು ಚಂದ್ರಕಲಾ ಮೇಡಮ್ ಅವರನ್ನು ಕೇಳಿಕೊಳ್ಳುತ್ತೇವೆ.
ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ರಿಗೂ ನಮಸ್ಕಾರ ಹೇಳ್ತಿದ್ದೀನಿ. ನನಗೆ ಇಲ್ಲಿ ಒಂದು ಅನುಭವ, ನನ್ನಲ್ಲಿ ನಾನು ಟೈಲರಿಂಗ್ ಕಲಿತು ಏನು ಅನುಭವ ಆಗಿದೆ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇದಕ್ಕೆ ಮೊದಲು ನನಗೆ ಮೇನಕಾ ಮೇಡಮ್ ಅವರು ಆನ್ಲೈನ್ ಕ್ಲಾಸ್ ನಡೆಸ್ತಾರೆ ಅಂದ್ಬಿಟ್ಟು ನಾನು ಮೊಬೈಲಲ್ಲಿ ನೋಡಿಬಿಟ್ಟು ನಾನು ಅವ್ರಿಗೆ ಫೋನ್ ಮಾಡಿದೆ. ಅವ್ರು ನನಗೆ ಹೇಳಿದರು, ಈ ವಯಸ್ಸಲ್ಲಿ ನೀವು ಕಲಿಬೇಕು ಅನ್ನೋ ಆಸಕ್ತಿ ಹೇಗೆ ಬಂತು ಅಂದ್ಬಿಟ್ಟು. ನಾನು ಹೇಳಿದೆ, ನನಗೆ ಆತ್ಮತೃಪ್ತಿ, ನನ್ನ ಬ್ಲೌಸ್ನ ನಾನೇ ಹೊಲಿದು ಹಾಕೋಬೇಕು ಅನ್ನೋ ಒಂದು ಇದಿದೆ, ಅದಕ್ಕೋಸ್ಕರ ಅಂದೆ. ಆಯಿತು, ಒಂದ್ಸತಿ ನೀವು ನಮ್ಮ ಕ್ಲಾಸ್ನ ಅಟೆಂಡ್ ಮಾಡಿ, ನಿಮಗೆ ಆಗುತ್ತಾ ಅಂದ್ಬಿಟ್ಟು ನೀವು ನೋಡಿ, ಆಮೇಲೆ ನೀವು ಮುಂದುವರಿರಿ ಅಂದರು. ಆಯಿತು ಮೇಡಮ್, ಹಂಗೆ ಆಯಿತು ಅಂದ್ಬಿಟ್ಟು ನಾನು ಇದು ಮಾಡಿದೆ. ನನ್ನ ಅವರ ಪರಿಚಯ ಕೇವಲ ಒಂದೇ ಒಂದು ತಿಂಗಳು. ಎಷ್ಟು ನಮಗೆ ಆತ್ಮೀಯತೆ ಬೆಳೆದಿದೆ ಅಂದರೆ ಹೇಳೋಕ್ಕಾಗಲ್ಲ. ಎಷ್ಟೋ ವರ್ಷ ನಾವು ಅವರ ಜೊತೆ ಇದ್ದೀವಿ, ಅವ್ರ ಹತ್ರ ಮಾತಾಡ್ತೀವಿ ಅನ್ನೋ ಒಂದು ಇದಿದೆ. ಹಾಗೆ
ಸ್ಮೈಲ್ ಬರ್ಲಿ ಫೇಸಲ್ಲಿ, ಬರುತ್ತೆ ಅಲ್ಲ.
ಇವರು ಒಂದು ಸ್ಫೂರ್ತಿ ನಮಗೆಲ್ಲನೂ. ಗುರು ಅಂದ್ರೆ ನಮ್ಮಲ್ಲಿರೋ ಅಂಧಕಾರನ ದೂರ ಮಾಡೋರೇ ಗುರು ಅಂತ ಹೇಳ್ತಾರೆ. ಅದೇ ತರ ಈ ಗುರುಗಳು ನಮ್ಗೆ ಸ್ವಯಂ ನಮ್ಮ ಇದನ್ನ ನಾವು ಹೇಗೆ ನಮ್ಮ ಜೀವನ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ಒಂದು ದಾರಿ ದೀಪ ಆಗಿದ್ದಾರೆ. ಇವರು ಟೈಲರಿಂಗ್ ಕ್ಲಾಸ್ ಒಂದೇ ಅಲ್ಲ, ಜೊತೆಗೆ ಮೇಕಪ್ ಇದು, ಆಮೇಲೆ ಇನ್ನು ಇದು ಸ್ಯಾರಿ ಕುಚ್ಚು, ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ನಾವು ಕಲಿತು ನಮ್ಮ ಇದನ್ನ ನಾವು ನೋಡ್ಕೋಬೇಕು. ನಮ್ಮ ಖರ್ಚು ನಾವೇ ಇದು ಮಾಡ್ಕೊಳ್ಳೋಣ, ನಾವು ಒಬ್ಬರ ಮೇಲೆ ಡಿಪೆಂಡ್ ಆಗೋದು ಬೇಡ ಅಂದ್ಬಿಟ್ಟು. ನಮ್ಗೆಲ್ಲ ವಯಸ್ಸಾಗಿದೆ, ನಮ್ಗೆ ಇದು ಬೇಡ, ಇನ್ನು ನೀವೆಲ್ಲ ಚಿಕ್ಕ ಮಕ್ಕಳು, ಚಿಕ್ಕವರು, ನೀವು ಇದನ್ನೆಲ್ಲ ಉಪಯೋಗ ಪಡಿಸ್ಕೊಂಡು ನಿಮ್ಮ ಇದನ್ನ ಸ್ವಯಂ ಉದ್ಯೋಗ ಅಂದ್ಬಿಟ್ಟು ನೀವು ಎಲ್ಲ ಒಂದೊಂದು ಬೋಟಿಕ್ ಓಪನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಇದಕ್ಕೆ ಸ್ಫೂರ್ತಿ ಮೇನಕಾ ಮೇಡಮ್ ಅವರು, ಅವರಿಗೆ ನಾನು ಧನ್ಯವಾದನ ಅರ್ಪಿಸ್ತೀನಿ.
ಈಗ ಮತ್ತೊಬ್ಬ ಮುಖ್ಯ ಅತಿಥಿಗಳಾದಂತಹ ರವೀಶ್ ನಡುವನಹಳ್ಳಿ ಸರ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಎಲ್ಲರಿಗೂ ಬೆಳಗಿನ ಶುಭಾಶಯಗಳು. ಈ ವೇದಿಕೆ ಮೇಲಿರುವ ಈ ಸಂಸ್ಥೆಯ ಅಧ್ಯಕ್ಷರು, ಖಜಾಂಚಿ ಮತ್ತು ಕಾನೂನು ಸಲಹೆಗಾರರು, ಸದಸ್ಯರು ಮತ್ತು ಈ ವೇದಿಕೆಯ ಮುಂಭಾಗದಲ್ಲಿರುವ ನನ್ನ ಪ್ರೀತಿಯ ಎಲ್ಲ ಅಕ್ಕ ತಂಗಿಯರೇ ಮತ್ತು ತಾಯಂದಿರಿಗೂ ನಮಸ್ಕರಿಸುತ್ತಾ, ಮತ್ತು ನಿನ್ನೆ ಮಹಿಳಾ ದಿನಾಚರಣೆ ಆಗಿದೆ. ಎಲ್ಲ ಅಂತಾರಾಷ್ಟ್ರೀಯ, ಇಲ್ಲಿ ಜಾಸ್ತಿ ಮಹಿಳೆಯರಿದ್ದೀರಾ, ಅದರಿಂದ ಎಲ್ಲ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ನನಗೆ ಟೈಲರಿಂಗ್ ಬಗ್ಗೆ ಅಷ್ಟು ಗೊತ್ತಿಲ್ಲ. ಆದರೂ ಮೇಡಮ್ ನನಗೆ ಒಂದು 8 ವರ್ಷ 10 ವರ್ಷದಿಂದ ಪರಿಚಯ. ಹೇಗೆ ಅಂದರೆ ನಾವು ಮೊದಲು ನಾನು ಚೊಕ್ಕಸಂದ್ರದಲ್ಲಿದ್ದೆ, ಕಂಪ್ನಿಗೆ ಹೋಗ್ತಾ ಇದ್ದೆ, ಸಣ್ಣ ಪುಟ್ಟ ಜೆರಾಕ್ಸ್ ಮಾಡ್ಕೊಂಡು ಬರ್ತಾ ಇದ್ದೆ. ಅವಾಗಿಂದ ನಮ್ಮ ತಿಪಟೂರು ಅವಾಗಿಂದ ಪರಿಚಯ ಇದ್ದು. ನಾನೀಗ ತುಮಕೂರಲ್ಲಿ ಇರೋದು. ಈಗ ಇವ್ರು ಮಾಡೋದು ಚಿಕ್ಕದೇ, ಇವ್ರು ಒಂದೇ ಸರಿ ಮೇಲ್ಮಟ್ಟಕ್ಕೆ ಹೋಗಿಲ್ಲ. ಚಿಕ್ಕದಿಂದ ನಾನು ನೋಡಿದ ಮಟ್ಟ ಚಿಕ್ಕ ಮಟ್ಟದಿಂದ ಈ ಮಟ್ಟಕ್ಕೆ ಬಂದರೆ, ಅಂದ್ರೆ ಈಗ ಈಗಿನ ಹೆಣ್ಮಕ್ಳಿಗೆ ಮನೆಯಲ್ಲಿ ಪಾಪುಗಳಿರ್ತವೆ. ಈ ಸ್ವಯಂ ಉದ್ಯೋಗ ಅಂದ್ರೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಸಪೋಸ್ ಮುಂದಿನ ದಿನಗಳಲ್ಲಿ ಕೊರೋನಾ ಏನಾದ್ರು ಕಾಯಿಲೆ ಬರ್ಬೋದು. ಅವಾಗ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಹಳ್ಳಿ ಕಡೆ, ಇಲ್ಲಿ ಹುಟ್ಟಳಿದ್ರು ಒಂದು 20% ಇರ್ಬೋದು, ನಾವೆಲ್ಲ ಹಳ್ಳಿ ಕಡೆಯಿಂದ ಬಂದಿದ್ದಾರೆ. ಅದರಿಂದ ಆ ಸ್ವಯಂ ಉದ್ಯೋಗ ಕಲ್ತ್ಕೊಂಡ್ರೆ ತುಂಬಾ, ಸಪೋಸ್ ಏನಾರ ಆ ಥರ ಆದ್ರೂ ನಾವು ಊರಲ್ಲಿ ಏನಾದ್ರು ಒಂದು ಮಾಡ್ಬೋದು ಅಂತ ಅನುಕೂಲ ಆಗುತ್ತೆ. ಅದರಿಂದ ಅದು ಮತ್ತೆ ಈಗ ಬ್ಯೂಟಿ ಪಾರ್ಲರ್ ಹಳ್ಳಿ ಕಡೆಲ್ಲ ಸ್ಟಾರ್ಟ್ ಆಗಿದೆ ಇವಾಗ. ಇಲ್ಲಿ ಟೌನಲ್ಲಿ ಏನಿಲ್ಲ, ಎಲ್ಲ ಕಡೆ ಹಳ್ಳಿ ಜನ ಇವಾಗ ಟೌನ್ ಲೆವೆಲ್ಗೆ ರೀಚ್ ಮಾಡ್ತಾ ಇದ್ದಾರೆ. ನಾವು ಹಳ್ಳಿಯಲ್ಲಿ ಬೆಳೆದಿರೋದು, ನಾವು ಆಲ್ಮೋಸ್ಟ್ ಊರಲ್ಲಿ ಇರೋದು. ಅದರಿಂದ ನೀವು ಹಳ್ಳಿ ಕಡೆ ಹೋಗಿ ಮಾಡ್ಬೋದು. ಈಗ ನೋಡಿದ್ರೆ ಟೌನ್ ಕಡೆ ಗೊತ್ತಿಲ್ಲ, ಹಳ್ಳಿ ಕಡೆ ಎಲ್ಲ ಆನ್ಲೈನ್ ಆಗಿ ಗೂಗಲ್ ಪೇ, ಫೋನ್ ಪೇ ಎಲ್ಲ ಪ್ರತಿಯೊಂದು ಅಲ್ಲೂ ಬ್ಯೂಟಿ ಪಾರ್ಲರ್ ಹೋಗ್ತಾರೆ, ಅಲ್ಲೂ ಟೈಲರಿಂಗ್ ಕಲಿತಾ ಇದ್ದಾರೆ. ಅದರಿಂದ ಈ ತರ ಉದ್ಯೋಗ ಅವಕಾಶ ಎಲ್ಲರಿಗೂ ಸಿಗಲ್ಲ. ಎಲ್ಲರೂ ಕಲ್ತ್ಕೊಳ್ಳಿ. ಸ್ವಯಂ ಉದ್ಯೋಗ ಇದ್ರೆ ನಾವು ಹೆಂಗ್ ಬೇಕಾದ್ರೂ ಜೀವನ ಮಾಡ್ಬೋದು. ಈಗ ಅನ್ಸುತ್ತೆ, ಯಾವ ಹೋಗೋದು ಯಾರಪ್ಪ, ಅಲ್ಲಿ ಮಾಡೋದು ಯಾರಪ್ಪ ಅನ್ಸುತ್ತೆ. ಮುಂದೆ ಯಾವ ಅನ್ಸುತ್ತೆ, ನೆನ್ಸ್ಕೊಂಡೆ ನೆನ್ಸ್ಕೊಂತೀರ. ಅದರಿಂದ ಎಲ್ಲ ಒಳ್ಳೆ ಅವಕಾಶ, ಪ್ರತಿಯೊಂದು ಒಂದು ಬೇಡಿಕೆ ಇದ್ದೇ ಇರುತ್ತೆ, ಇಲ್ಲ ಅಂತ ಇರಲ್ಲ. ಕೆಲವು ಮಟ್ಟಕ್ಕೆ ಹೋಗಿ ಮೇಲೆ ಮಟ್ಟಕ್ಕೆ ಬಂದೇ ಬರುತ್ತೆ. ಮೊದಲೆಲ್ಲ ನೋಡಿ, ಉದಾಹರಣೆಗೆ ಹೆಣ್ಣು ನೋಡ್ಬೇಕು ಅಂದ್ರೆ, ಉದಾಹರಣೆ ಹೇಳ್ತಾ ಇರೋದು, ಈಗ ಹೆಣ್ಣು ಎಲ್ಲ ಹುಡುಕ್ಬೇಕು ಅಂದ್ರೆ ತಿಂಗಳಾಗಟ್ಟಲೆ ಹುಡುಕ್ತಿದ್ರು ಮೊದಲು. ಗಂಡು, ಸಾರಿ, ಗಂಡು ಹುಡುಕ್ಬೇಕು ಅಂದ್ರೆ. ಈಗ ಗಂಡುಗಳಿಗೆ ಹೆಣ್ಣುಗಳೇ ಸಿಗ್ತಾ ಇಲ್ಲ. 100ಕ್ಕೆ 2% ಆಗಿದೆ. ಹಂಗೆ ಅವಾಗ ನಾವು ಇನ್ನ ದೊಡ್ಡ ನೋಡ್ತಾ ಇಲ್ಲ. ಅವಾಗ ಭಾರಿ ಗಂಡು ಹುಡುಗರೇ ಒಂದು ಯಾರೋ ಒಂದು ಗಂಡಿದೆ ಅಂದ್ರೆ ಒಂದು 10-15 ಜನ ಕೇಳೋರು. ಈಗ ಹಂಗಾಗ್ತಾ ಇಲ್ಲ, ಎಲ್ಲ ಉಲ್ಟಾ ಆಗ್ತಾ ಇದೆ. ಈಗ ಹೇಗೆ ಅಂದ್ರೆ, ಈಗ ಹೆಣ್ಣಿನ ಮನೆ ಒಂದು 50 ಜನ ಹೋಗ್ತಾರೆ, ಎಲ್ಲ ಆಗ್ತಾ ಇದೆ. ಗುಲ್ಬರ್ಗ, ರಾಯಚೂರು ಹೋಗ್ತಾ ಇದ್ದೇವೆ. ನಮ್ಮ ಫ್ರೆಂಡ್ಗಳೆಲ್ಲ ನಾವು ಹೋಗಿದ್ವಲ್ಲಿ ಫಸ್ಟ್ ಎಲ್ಲ ರೋಡಲ್ಲಿ ಅಡ್ರೆಸ್ ಭಾರಿ ಕಷ್ಟ ಆಗ್ತಿದೆ. ಅದರಿಂದ ಸ್ವಯಂ ಉದ್ಯೋಗಕ್ಕೆ ಬೇಡಿಕೆ ಬಂದೇ ಬರುತ್ತೆ. ಈಗ ಕನ್ನಡ ಶಾಲೆಗಳು ಅದೇ ತರ ಎಲ್ಲ ಈಗ ಎಲ್ಲ ಕಾನ್ವೆಂಟ್ ಕಲಿಸ್ತಾರೆ, ಏನೂ ಮಾಡಂಗಿಲ್ಲ. ಈಗ ಈಗಿನ ಎಜುಕೇಶನ್ ಆಗಿದೆ. ಮುಂದಿನ ದಿನ ಅದು ಒಳ್ಳೆಯ ಅಂತ ಬರುತ್ತೆ ಅಂತ ಹೇಳ್ತಾ, ಈ ನನ್ನನ್ನು ಈ ವೇದಿಕೆ ಮೇಲೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಮತ್ತು ಈ ಸಂಸ್ಥೆ ಇನ್ನೂ ಅತಿ ಎತ್ತರಕ್ಕೆ ಬೆಳೆಯಲಿ, ಭಗವಂತ ಪರಮ ಪೂಜ್ಯ ಶಿವಕುಮಾರ ಸ್ವಾಮೀಜಿ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂತ ಎಲ್ಲರಿಗೂ ಒಂದು ಸಲ ಜೈ ಹಿಂದ್, ಜೈ ಭಾರತ್. ಧನ್ಯವಾದ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ನವೀನ್ ಸರ್ ಅವರಿಗೆ ಧನ್ಯವಾದಗಳು. ಮೇಕಪ್ ಆರ್ಟಿಸ್ಟ್ ಆಗಿರುವಂತಹ ನಮ್ಮ ಸ್ವಾತಿ ಮೇಡಮ್ ರವರು ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ತೆ. ನನಗೆ ಮಾತಾಡಕ್ಕೆ ಬರಲ್ಲ. ಸೊ ಇವರೇ ಫಸ್ಟು ನಾನು ಮೈಕಲ್ಲಿ ಮಾತಾಡ್ತಾ ಇರೋದು. ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ, ನನಗೂ ಇವ್ರ ಪರಿಚಯ ಆಗಿದ್ದು ಈಗ ಒಂದು 3 ವರ್ಷದ ಹಿಂದೆ. ಹೀಗೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೆ. ಸೊ ಅದರಲ್ಲಿ ನನಗೆ ಟೈಲರಿಂಗ್ ಕ್ಲಾಸ್ ಕಲಿಬೇಕಂತ ತುಂಬ ಇಷ್ಟ ಇತ್ತು. ಹಾಗಾಗಿ ಅಲ್ಲಿಂದ ನನಗೆ ಇವ್ರ ಪರಿಚಯ ಆಯಿತು. ಮತ್ತೆ ಇನ್ನೊಂದೇನಂದ್ರೆ, ಕಷ್ಟದ ಕಾಲದಲ್ಲಿ ಹೆಣ್ಮಕ್ಳು ಮನೇಲಿ ಏನು ಮಾಡಕ್ ಸಾಧ್ಯ ಅದನ್ನ ಮಾಡ್ಬೋದು ಅನ್ನೋ ಇದರಿಂದ ನಾನು ಒಂದು ಕೆಲಸ ಕಲಿತೆ ಇವರಿಂದ. ಇವರು ನನಗೆ ಗುರು ಅಂತ ಹೇಳೋದು ತುಂಬ ಖುಷಿ ಪಡ್ತೀನಿ ನಾನು. ನನಗೆ ಇನ್ನೂ ಹೆಚ್ಚಾಗಿ ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ, ಕ್ಷಮಿಸಿ. ಮತ್ತೆ ಮೇಕಪ್ ಕ್ಲಾಸು ಅಷ್ಟೇ, ಹೀಗೆ ಕುತ್ಕೊಂಡು ನಾವು ಮಾತಾಡ್ತಾ ಇದ್ದಾಗ ಏನಾದರೂ ಒಂದು ಹೆಣ್ಮಕ್ಳಿಗೆ ಹೆಲ್ಪ್ ಆಗಂಗೆ ಸ್ವಲ್ಪ ಕಮ್ಮಿ ಬಜೆಟಲ್ಲಿ, ಕಮ್ಮಿ ದುಡ್ಡು ಇರೋಂಥವ್ರು ಇರ್ಬೋದು, ಇಲ್ಲದೆ ಇರೋರು ಇರ್ಬೋದು, ಇರೋರು ಇರ್ಬೋದು, ಇಂಥವ್ರ ಬಗ್ಗೆ ನಾವು ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂತ ಒಂದು ಉಪಯೋಗ ಆಗಂತ ಕೆಲಸ ಮಾಡೋಣ ಅಂದರು. ಅವಾಗ ತುಂಬ ಖುಷಿ ಆಯಿತು ನನಗೆ, ಇವರು ಈ ರೀತಿ ಕೆಲಸ ಮಾಡೋದಕ್ಕೆ ನಾವು ಕೈ ಜೋಡಿಸ್ಬೋದು ಅಂತ. ಅವಾಗ ನನ್ನ ಕೈಲಾಗಿದ್ದನ್ನ ನಾನು ಮಾಡಿದ್ದೀನಿ. ಆಮೇಲೆ ಕೆಲಸದ ಅಭಾವದಿಂದ ನಾನು ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಆಚೆ ಬಂದಿದ್ದೀನಿ. ಈಗ ಮತ್ತೆ ತಿರ್ಗಾ ಜಾಯ್ನ್ ಆಗ್ತೀನಿ, ಮತ್ತೆ ಬರ್ತೀನಿ. Thank you.
ಈ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ಗುರುಗಳು ಆದ ಮೇನಕಾ ಮೇಡಮ್ ರವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವ ಪ್ರತಿಯೊಬ್ಬ ಅತಿಥಿಗಳಿಗೂ ಧನ್ಯವಾದಗಳು. ಮತ್ತೆ ಬಂದಿರುವ ಪ್ರತಿಯೊಂದು ಆನ್ಲೈನ್ ಆಗಿರಲಿ, ಆಫ್ಲೈನ್ ಸ್ಟೂಡೆಂಟ್ಸ್ ಆಗಿರಲಿ, ಎಲ್ಲರಿಗೂ ನಮಸ್ಕಾರ. ಯಾಕೆಂದ್ರೆ ತುಂಬಾ ದೂರದಿಂದ ಬಂದಿದ್ದೀರಾ. ಇಲ್ಲಿರೋ ವಿದ್ಯಾರ್ಥಿಗಳು ಕಡಿಮೆ ಇದ್ದಾರೆ. ಅವ್ರಿಗೆ ಇಲ್ಲಿರೋದು ವಿದ್ಯೆ ಬೆಲೆ ಗೊತ್ತಿಲ್ಲ, ಹೊರಗಡೆ ಹೋದ್ರೆ ಗೊತ್ತಿರುತ್ತೆ. ಮ್ಯಾಮ್ ಹತ್ರ ಬಂದು ಕಲಿಯಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ಅವ್ರು ಅಷ್ಟು ದೂರದಿಂದ ಬಂದಿದ್ದಾರೆ. ಇಲ್ಲೇ ನೋಡಿ ಎಷ್ಟು ಜನ ಬಂದಿದ್ದಾರೆ ಅಲ್ವಾ? ಹೇಳ್ಕೊಡೋದು ನಮ್ಗೆ ಬೇಜಾರು ಅನ್ನಿಸ್ತಿದೆ. ಅಯ್ಯೋ ಇಲ್ಲೇ ಇರ್ತಾರಲ್ಲ ಮ್ಯಾಮ್, ಯಾವಾಗಲೂ ಸಿಗ್ತಾರೆ ಅಂದ್ಕೊಂಡು ಇಷ್ಟು ಜನ ಬಂದಿರ್ತಾರೆ. ಅವ್ರು ಎಷ್ಟು ಪ್ರೀತಿಯಿಂದ ಅಷ್ಟು ದೂರದಿಂದ ಬಂದಿದ್ದಾರೆ. ಹೌದು, ವಿದ್ಯೆ ಬೆಲೆ ಗೊತ್ತಿರ್ಬೇಕು ಅಂತಂದ್ರೆ ಹತ್ರದಿರೋರು ಗೊತ್ತಾಗಲ್ಲ. ಪ್ರತಿ ಸಲ ಅಂತಾರೆ ದೂರದಲ್ಲಿರೋರು, ಮ್ಯಾಮ್ ನೀವು ನೋಡಿದ್ರೆ ಸಾಕು, ನಿಮ್ಮ ಹತ್ರ ಬಂದು ಮಾತಾಡಿದ್ರೆ ಸಾಕು ಅಂತೇಳಿ ಎಷ್ಟೋ ಜನ ಇರ್ತಾರೆ. ಇಲ್ಲಿರೋರು ಅಯ್ಯೋ ಮ್ಯಾಮ್ ಯಾವಾಗಲೂ ಸಿಗ್ತಾರಲ್ವಾ ಅನ್ಕೊಂಡು ನೆಗ್ಲೆಕ್ಟ್ ಮಾಡ್ತಾರೆ. ಚೇತನ ಸ್ವ ಉದ್ಯೋಗ ಸಂಸ್ಥೆ ವತಿಯಿಂದ ನನ್ನಲ್ಲಿ ಕಲಿತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇನೆ. ಇದು ನಮ್ಮ ಕಾರ್ಯಕ್ರಮವಲ್ಲ, ಇದು ನಿಮ್ಮ ಕಾರ್ಯಕ್ರಮ. ಇದು ನಿಮಗಳ ಯಶಸ್ಸನ್ನು ಗುರುತಿಸಿ ನಾನು ಕೊಡುತ್ತಿರುವ ಒಂದು ಪ್ರಮಾಣ ಪತ್ರ ಕಾರ್ಯಕ್ರಮವಾಗಿರುತ್ತದೆ. ಇದನ್ನು ನೀವು ಪ್ರತಿಯೊಬ್ಬರು ಕಲಿತಿದ್ದೀರಾ, ನನಗೆ ತುಂಬಾನೇ ಖುಷಿ ಇದೆ. ಆಫ್ಲೈನ್ ಅಲ್ಲೂ ಸಾವಿರಾರು ಜನ, ಸಾವಿರಾರು ಜನ ಕಲಿತಿದ್ದಾರೆ, ಆನ್ಲೈನ್ ಅಲ್ಲೂ ಕೂಡ ತುಂಬಾ ಜನ, ಸಾವಿರಾರು ಜನ ಕೂಡ ಕಲಿತಿದ್ದಾರೆ. ಆದ್ರೆ ಸರ್ಟಿಫಿಕೇಟ್ ಕೊಡೋದು ಬಂದಿರೋ ನನಗೆ ಚೇತನ ಸ್ವ ಉದ್ಯೋಗ ಸಂಸ್ಥೆ ಓಪನ್ ಆದ ನಂತರ ಈ 6ನೇ ತಿಂಗಳಿಂದ ನಾನು ಕೊಡ್ತಾ ಇರೋದ್ರಿಂದ ಇಲ್ಲಿ ನೂರಾರು ಜನ ಮಾತ್ರ ಕೊಡ್ತಾ ಇದ್ದೀವಿ ಇವತ್ತು ಪ್ರಮಾಣ ಪತ್ರನ. ಅದು ಹೇಳ್ಕೊಡೋಕೆ ನನಗೆ ತುಂಬಾ ಖುಷಿ ಆಗ್ತಿದೆ. ಕಾರಣ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಿ ಅನ್ನೋದೇ ನನ್ನ ಉದ್ದೇಶ. ಹೇಳ್ತೀನಿ, ಪ್ರತಿಯೊಬ್ಬರು ಹೆಣ್ಮಕ್ಳು ಹೊರಗಡೆ ಹೋಗಿ ಕೆಲಸ ಮಾಡಕ್ಕಾಗಲ್ಲ. ಯಾಕಂದ್ರೆ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ ಮನೆಯಲ್ಲಿ, ಮಕ್ಳು ನೋಡ್ಕೋಬೇಕು, ಗಂಡನ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಿ ಬಂದಾಗ ಅವರು ಕೂಡ ಅವ್ರ ಮನೆ ಊಟ ತಿಂಡಿ ಅಡಿಗೆ ಎಲ್ಲ ಮಾಡ್ಕೊಂಡು ಮನೆ ಕೆಲಸ ನೋಡ್ಕೊಂಡು ಹೊರಗಡೆ ಹೋಗಿ ದುಡಿಯೋದು ತುಂಬಾ ಕಷ್ಟ ಇರುತ್ತೆ. ಎಷ್ಟೋ ಜನ ಎಲ್ಲ ಮೇಂಟೈನ್ ಮಾಡ್ತಾರೆ, ಆದ್ರೆ ಕಷ್ಟ ಇರುತ್ತೆ ಮಕ್ಳು ನೋಡ್ಕೊಂಡು. ಅಂತವ್ರು ಮನೇಲೇ ಕುತ್ಕೊಂಡು ಕಲ್ತ್ಕೊಂಡ್ರೆ ಎಷ್ಟಪ್ಪ ಹೆಲ್ಪ್ ಆಗುತ್ತೆ ಅವ್ರಿಗೆ ಅಂದ್ರೆ, ಈ ಮನೇಲಿ ಕಲ್ತ್ಕೊಂಡು ಮಕ್ಕಳು ನೋಡ್ಕೊಂಡು ಎಲ್ಲ ಮನೇಲಿ ಒಂದು ಬ್ಲೌಸ್ ಅಂದ್ರೆ ಸಾಕು, 350 ರೂಪಾಯಿ ಬರುತ್ತೆ. ನಿಮ್ಮ ಹಳ್ಳಿ ಕಡೆ ಆಗಲಿ, ಹೊರಗಡೆ ಬಿಡಿ 400-500 ರೂಪಾಯಿ ಬಂದು ಹೋಗುತ್ತೆ. ಆದ್ರೆ ಇಲ್ಲಿ ಸಿಟಿ ಕಡೆ 400-500 ರೂಪಾಯಿ ಬರುತ್ತೆ, ಹಳ್ಳಿ ಕಡೆಗೆ 350 ರೂಪಾಯಿ ಬಂದ್ರೆ ಸಾಕು. ಅದೇ ನಿಮಗೆ ದಿನಕ್ಕೆ 2 ಬ್ಲೌಸ್ ಹೋದ್ರೆ ಸಾಕಲ್ರೋ, ಆರಾಮಾಗಿ ನಿಮ್ ಜೀವನ ನಿಮ್ಗೆ ಸೆಟ್ ಆಗೋಗುತ್ತೆ. ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ, ಹೆಣ್ಮಕ್ಳು ತಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅನ್ನೋದೇ ನನ್ನ ಆಸೆ. ಬರೀ ಟೈಲರಿಂಗ್ ಅಷ್ಟೇ ಅಲ್ಲ, ಒಂದು ಮೇಕಪ್ ಅಷ್ಟೇ, ಒಂದು ಕುಚ್ಚು ಆಗಲಿ, ಸ್ಯಾರಿ ಡ್ರಾಪಿಂಗ್ ಆಗಲಿ, ಯಾವುದೇ ಆದ್ರೂ ಅಷ್ಟೇ, ನಿಮ್ ಕೆಲಸ ನೀವು ಮನೇಲಿ ಮಾಡ್ಕೋತಾ ಇದ್ರು ಅಂದ್ರೆ ನಿಮ್ಮ ದುಡಿಮೆ ನಿಮ್ಮಲ್ಲೇ ಆಗಿರುತ್ತೆ. ಪ್ರತಿಯೊಂದಕ್ಕೂ ಯಜಮಾನರು ನಾವು ಒಂದು 10 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ, ಮಕ್ಳಿಗೆ ಚಾಕ್ಲೇಟ್ ಕೊಡ್ಬೇಕು ಕೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ನೀವೇ ಇತ್ತು ಅಂದ್ರೆ ಖುಷಿಯಿಂದ ಬಂದ್ರೆ ಮಕ್ಕಳ ಹೊರಗಡೆ ಹೋಗಿ ಏನಾದ್ರು ತಿನ್ಸೋಣ ಅಂತ ಖುಷಿಯಿಂದ ಕೊಡ್ತೀರಾ. ನಿಮ್ಮ ಕೈ ಕೆಲಸಕ್ಕೆ ಅಂದ್ರೆ ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡ್ಕೊಳ್ಳಿ. ಪ್ರತಿ ಹೆಣ್ಮಕ್ಳು ಪ್ರತಿಯೊಂದಕ್ಕೂ ಬೇರೆಯವ್ರನ್ನ ಕೈ ಚಾಚಬಾರದು. ನಿಮ್ಮ ದುಡಿಮೆ ನಿಮ್ಮಲ್ಲೇ ಇರಬೇಕು. ಅದ್ರ ಕೆಪಾಸಿಟಿ ನಿಮಗೂ ಕೂಡ ಇರುತ್ತೆ. ಆದ್ರೆ ನಿಮ್ಗೆ ಗೊತ್ತಿರಲ್ಲ, ಅಯ್ಯೋ ನಮ್ ಕೈಲಾಗುತ್ತಾ, ಇಲ್ಲಪ್ಪ ಅವ್ರು ಹೋಗ್ತಾರೆ ಆಗಲ್ಲ ಅನ್ಕೊಂಡು ಎಷ್ಟೋ ಜನ ಹೆಣ್ಮಕ್ಳು ಮನೇಲೇ ಕೂತಿರ್ತಾರೆ.
ಅವ್ರಿಗೆ ಆಗುತ್ತೆ ಅನ್ನೋದಿದ್ರು ಕೂಡ ಅಯ್ಯೋ ನಮ್ಮ ಕೈಲಾಗಲ್ಲ. ಇನ್ ಕೆಲವರು ಇರ್ತಾರೆ, ಇನ್ ಕೆಲವರು ಅಯ್ಯೋ ನಾನ್ ಯಾಕೆ ಮಾಡ್ಬೇಕು, ಅಯ್ಯೋ ನಮ್ಮೆಲ್ಲ ಕೊಡ್ತಾರೆ ಅಂತ ಅನ್ಕೊಂತಾರೆ. ಅಲ್ಲ, ಕೊಡ್ತಾರೆ ಸರಿ, ಯಾವತ್ತಾದ್ರೂ ಒಂದಿನ ನಿಮ್ಗೆ ಬೇಕನ್ಸುತ್ತೆ. ಯಾವತ್ತಾದ್ರೂ ಒಂದಿನ ಏನಾದ್ರೂ ಒಂದು ತಂದಾಗ್ಲೂ, ಪ್ರತಿ ಒಂದು ತಂದಾಗ್ಲೂ ನಿಮ್ಗೆ ನಿಮ್ ಕೈಯಿಂದ ನೀವು ಕೊಟ್ಟು ಒಂದು ಖುಷಿ ನೋಡಿ, ಅದು ಬೇರೆನೇ ಇರುತ್ತೆ. ನಿಮ್ಮ ದುಡಿಮೆಯಲ್ಲಿ ಒಂದು ವಸ್ತು ತಗೊಳ್ಳೋದಾಗಿರ್ಲಿ, ನಿಮ್ಮ ದುಡಿಮೆಯಲ್ಲಿ ನಿಮ್ಮ ಯಜಮಾನರಿಗೆ ಒಂದು ಗಿಫ್ಟ್ ಕೊಡೋದಾಗಿರ್ಲಿ, ಅದೇ ಬೇರೆ ಖುಷಿಯಾಗಿರುತ್ತೆ. ಅಟ್ಲೀಸ್ಟ್ ನೀವು ಬೇರೆ ಹೊಲಿಲ್ಲ ಅಂತ ಪರವಾಗಿಲ್ಲ, ನಿಮ್ಮ ದುಡಿಮೆ ನಿಮ್ಮ ಬ್ಲೌಸ್ ಡ್ರೆಸ್ ಆಗಿ ನೀವು ಹೊಲಿದು ಹಾಕೊಂಡ್ರೆ ಅದು ಅಮೌಂಟ್ ಸೇವ್ ಆಗುತ್ತೆ ಅಲ್ವಾ? ಅದು ತರ ದುಡ್ಡು ಉಳಿತಾಯ ಆಗುತ್ತೆ. ಹೆಣ್ಮಕ್ಳು ಎಷ್ಟು ಸಾಧ್ಯನೋ ಅಷ್ಟು ಉಳಿತಾಯ ಆಯ್ತು ಅಂದ್ರೆ ಅವ್ರ ಕಷ್ಟ ಕಾಲಕ್ಕೆ ದುಡ್ಡು ಬರುತ್ತೆ. ಅದನ್ನೆಲ್ಲ ಸೇವಿಂಗ್ಸ್ ಮಾಡಿ ಗಂಡನ್ ಕೊಟ್ರೆ ಅವ್ರಿಗೂ ಖುಷಿ ಆಗುತ್ತೆ, ಅವ್ರಿಗೊಂದು ಕಷ್ಟ ಕಾಲಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ? ಅದರಿಂದ ಹೇಳೋದು, ಪ್ರತಿಯೊಂದು ಹೆಣ್ಮಕ್ಳು ಅವ್ರ ಕಾಲ ಮೇಲೆ ಅವ್ರು ನಿಂತಿರ್ಬೇಕು, ದುಡಿಮೆನ ಸ್ವಂತ ದುಡಿಮೆನ ಮಾಡ್ಕೋಬೇಕು. ಬರೀ ಟೈಲರಿಂಗ್ ಅಷ್ಟೇ ಅಲ್ಲ, ಮೇಕಪ್ ಆಗಿರ್ಲಿ ಮತ್ತೆ ಕುಚ್ಚು ಆಗಿರ್ಲಿ, ಸ್ಯಾರಿ ಡ್ರಾಪಿಂಗು. ಬರೀ ಮೇಕಪ್ ಅಷ್ಟೇ ಕಲ್ತ್ಕೊಂಡ್ರು ಒಂದು ಟೈಲರಿಂಗ್ ಚಿಕ್ಕದಾಗಿ ಒಂದು ಬೋಟಿಕ್ಕು. ಇನ್ನೊಂದು ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ಗಳು, ನನ್ನ ಹೆಮ್ಮೆ ಆನ್ಲೈನ್ ಸ್ಟೂಡೆಂಟ್ಸ್ಗಳು ಎಲ್ಲ ಕಲ್ತಿರೋರು ಕೂಡ ಒಂದೊಂದು ಹಂತವಾಗಿ ಬೆಳೆದಿದ್ದಾರೆ. ಲೈವಲ್ಲೂ ಕೂಡ ತುಂಬಾ ಜನ ಬೆಳೆದಿದ್ದಾರೆ. ಆದ್ರೆ ಕೆಲವರಿಗೆ ಬೆಲೆ ಗೊತ್ತಿರುತ್ತೆ, ಕೆಲವರಿಗೆ ಬೆಲೆ ಗೊತ್ತಿರಲ್ಲ. ಆನ್ಲೈನ್ ಅಲ್ಲಿ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಂತೀನಿ, ಇಲ್ಲೇ ಕೂತ್ಕೊಂಡು ಅವ್ರ ಮುಖ ಕೂಡ ನಾನು ಇವತ್ತು ಕೂಡ ತುಂಬಾ ಜನ ಬಂದಿದ್ದಾರೆ. ಇವತ್ತು ಫಸ್ಟ್ ಟೈಮ್ ಅವ್ರು ನೋಡ್ತಾ ಇರೋದು, ಅವರಾಗ್ಲಿ ನಾನಾಗ್ಲಿ ಫಸ್ಟ್ ಟೈಮ್ ನಾವು ನೋಡ್ತಾ ಇದೀವಿ ಅವ್ರನ್ನ. ಅವ್ರ ಮುಖದಲ್ಲ ಖುಷಿ ನೋಡ್ಬೇಕು, ನಾನು ತುಂಬಾ ಹೆಮ್ಮೆ ಆಗುತ್ತೆ. ಅಷ್ಟು ದೂರದಿಂದ ಬಂದಿದ್ದಾರೆ, ಕೊಡಗಿನಿಂದ ಇಡೀ ಫ್ಯಾಮಿಲಿ ಬಂದಿದ್ದಾರೆ ಈ ಕ್ಲಾಸಿಗೆ. ಅದು ತುಂಬಾ ನನ್ನ ಕಡೆಯಿಂದ ಅವರಿಗೆ ಧನ್ಯವಾದಗಳು, ಚಪ್ಪಾಳೆ ಮೂಲಕ ಧನ್ಯವಾದಗಳು. ಶುಭ ಆನ್ಲೈನ್ ಕ್ಲಾಸಿಂದ ಬಂದಿದ್ದಾರೆ, ಅವರು ಕೂಡ ನನ್ನ ಕಡೆಯಿಂದ ತುಂಬಾ ಹೃತ್ಪೂರ್ವಕ ಚಪ್ಪಾಳೆಗಳ ಮೂಲಕ ಹೃತ್ಪೂರ್ವಕ ವಂದನೆಗಳು. ನನ್ನ ಹೆಸರು ಸದ್ಯಕ್ಕೆ ಸಡನ್ ಆಗಿ ಬರ್ತಿಲ್ಲ ಕಣ್ರೋ, ಆಮೇಲೆ ಲಾಸ್ಟ್ ಅಲ್ಲಿ ಹೇಳ್ಬಿಡ್ತೀನಿ. ಮೇನ್ ನಮ್ಮ ಸುನೀತಾ ಅವರು ಬಂದಿದ್ದಾರೆ ಜಯನಗರದಿಂದ. ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಏನಕ್ಕೆ ಅಂತಂದ್ರೆ ಅವರು ನನ್ನ ಮೊದಲನೇ ಆನ್ಲೈನ್ ಸ್ಟೂಡೆಂಟ್, ನನ್ನ ಮೊದಲನೇ ಆನ್ಲೈನ್ ಸ್ಟೂಡೆಂಟ್. 2 ವರ್ಷಗಳ ಹಿಂದೆ ನಾನು ಆನ್ಲೈನ್ ಸ್ಟೂಡೆಂಟ್ಸ್ ಕ್ಲಾಸ್ ಓಪನ್ ಮಾಡಿದಾಗ ನನ್ನ ಕ್ಲಾಸ್ಗೆ ಫಸ್ಟ್ ಸ್ಟೂಡೆಂಟ್. ಕೆಲವರಂತಾರೆ ಆನ್ಲೈನ್ ಅಲ್ಲಿ ಸೇರ್ಬೋದಾ, ಕಲಿಬೋದಾ ಅಂತಾರೆ. ಎಸ್, ನಾನು ಕಲಿಬೋದು ಅಂತ ನಾನು ಕಲಿತು ಇವಾಗ ಬೋಟಿಕ್ ಓಪನ್ ಮಾಡ್ಕೊಂಡಿದ್ದಾರೆ. ಅದು ನನಗೆ ಹೆಮ್ಮೆ. ನನ್ನ ಸ್ಟೂಡೆಂಟ್ಸ್ ಒಂದು ಬೋಟಿಕ್ ಲೆವೆಲ್ ಆಗೋದು ಅವರು ಸಾಧನೆ ಮಾಡಿದ್ದಾರೆ ಅನ್ನೋದಕ್ಕೆ ನನಗೆ ತುಂಬಾನೇ ಖುಷಿ ಇದೆ. ಇದು ಜೋರಾದ ಚಪ್ಪಾಳೆ ಬರಬೇಕು. ಓಕೆ ಮೇಡಮ್, ಇನ್ನು ನೆಕ್ಸ್ಟ್ ಮುಂದೆ ಮುಂದೆ ಹೋಗ್ತಾ ಹೋಗುತ್ತೆ. ಆದ್ರೆ ಇನ್ನೊಂದು ಕಡೆ ನಾವು ಓಕೆ, ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಓಕೆ, ಇನ್ನೊಂದು ಮೊನ್ನೆ ಒಬ್ರು ಅವ್ರ ಹೆಸರು ಮರ್ತೋಯ್ತಲ್ಲ, ವಿದ್ಯಾ ಅಂತ ಏನೋ ಹೆಸರು ಬರುತ್ತೆ ಮೇಡಮ್, ಹೇಳಿ ಕೇಳಿಸ್ಕೊಳ್ಳಿ. ನೀವು ನನಗೆ ಫೋನ್ ಮಾಡಿದ್ರಿ, ಮೇಡಮ್ ನಾನು ಕಲಿಬೋದಾ, ನನಗೆ ಏಜ್ ಬಂದು 72 ವರ್ಷ. ವಿದ್ಯಾ ಅಂತ ಏನೋ ಮುಂದೆ ಬರುತ್ತೆ, ಬೇಜಾರು ಮಾಡ್ಕೊಡಿ, ಒಂದೇ ಸಲ ನೇಮ್ ಕೇಳಿಸ್ಕೊಂಡಿದ್ದು. ನನಗೆ 72 ವರ್ಷ, 72 ವರ್ಷ, ನನ್ನ ಬ್ಲೌಸ್ ಅನ್ನು ನಾನು ಹೊಲ್ಕೊಂಡು ಹಾಕೋಬೇಕು, ನನಗೆ ಖುಷಿ ಆಗುತ್ತೆ, ನೀವು ಹೇಳ್ಕೊಡ್ತೀರಾ ಅಂತ ಕೇಳಿದ್ರಿ. ಹೌದು, ಆನ್ಲೈನ್ ಅಲ್ಲಿ ಕಲಿಬೋದು. ಅವ್ರು ಮೈಸೂರಲ್ಲಿ ಇರೋದು, ಆನ್ಲೈನ್ ಅಲ್ಲಿ ಕಲಿಬೋದು ಮೇಡಮ್, ನನ್ಗೆ ಆನ್ಲೈನ್ ಅಲ್ಲೆಲ್ಲ ಗೊತ್ತಾಗಲ್ಲ ಅಂತ. ಆನ್ಲೈನ್ ಅಲ್ಲಿ ನೋಡಿ, ಇನ್ನೂ ಅಷ್ಟೇ ಮೇಡಮ್ ಇದ್ದಾರೆ, ಚಂದ್ರಕಲಾ ಮ್ಯಾಮ್ ಅಂತ ಹೇಳೋರು. ಆನ್ಲೈನ್ ಅಲ್ಲಿ ಕಲಿತು ಅವ್ರಿಗೆ ಅವ್ರ ಬ್ಲೌಸ್ ಹೊಲ್ಕೊಳ್ಳೋದಲ್ಲದೆ ಅವ್ರ ಅಮ್ಮ ಕೂಡ ಬ್ಲೌಸ್ ಹೊಲ್ಕೊಟ್ಟು ಅವ್ರ ಮಗನಿಗೆ ಬ್ಲೌಸ್ ಡ್ರೆಸ್ ಹೇಳ್ಕೊಟ್ಟಿದ್ದಾರೆ. ಅದು ನನ್ನ ಹೆಮ್ಮೆ. ಖಂಡಿತ ಒಂದು ಚಪ್ಪಾಳೆ ಮೂಲಕ.
ಮೇಡಮ್, ನಿಮಗೆ ನಾನು ಒಂದು ಇದು ಹೇಳಬೇಕು, ಸಹನಾ ಮೂರ್ತಿ ಇದ್ರೆ ನೀವೇ. ಎಷ್ಟು ಸಹನೆಯಿಂದ ಹೇಳ್ಕೊಟ್ಟಿದ್ದೀರಾ ಅಂದ್ರೆ, ಅದು ನಾನು ಆನ್ಲೈನ್ ಕ್ಲಾಸಲ್ಲಿ ನೋಡ್ತಿರ್ತೀನಿ. ಒಂದು ನಾನು ಯಾರು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾರು ತಪ್ಪಾಗಿ ಭಾವಿಸ್ಬೇಡಿ. ಒಬ್ರು ಬಂದು ನಾನು ಸೇರ್ಕೊಂಡಿದ್ದೀನಿ ಮೇಡಮ್ ಅಂತ, ಅವ್ರಿಗೆ ಬಟ್ಟೆ ಮಡ್ಚಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಎಷ್ಟು ಸತಿ ಹೇಳ್ಕೊಟ್ಟಿದ್ರು ಅವ್ರಿಗೆ ನಿಜವಾಗ್ಲೂ ಬಟ್ಟೆ ಮಡ್ಚೋಕೆ ಬರ್ತಾ ಇರ್ಲಿಲ್ಲ. ಇವ್ರು ಬಿಡಲ್ಲ, ಅವ್ರು ಕಲಿಯಲ್ಲ, ಆ ತರ. ಕೊನೆಗೂ ನೋಡಿ ಹೇಳ್ಕೊಟ್ಬಿಟ್ರು, ಅವ್ರು ಕ್ಲೀನಾಗಿ ಬಟ್ಟೆ ಮಡ್ಚಿದ್ರು, ಅವ್ರ ಮುಂದೆ ಇದು ಮಾಡಿದ್ರು. ಅಂದ್ರೆ ಅವ್ರು ಯಾರು ಏನೋ ನನಗೆ ಗೊತ್ತಿಲ್ಲ, ಆದ್ರೆ ಅವ್ರ ತಪ್ಪು ಅಂತ ಮಾತ್ರ ನಾನು ಹೇಳ್ತಾ ಇಲ್ಲ. ಯಾಕೆ ಗೊತ್ತಾ, ಅವರು ಅಷ್ಟು ಸಹನೆಯಿಂದ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಇನ್ನೂ ಒಂದ್ಸತಿ ಯಾರೋ ಪಾಪ ಅಡುಗೆ ಮಾಡ್ತಾ ಇದ್ರು ಅನ್ಸುತ್ತೆ, ಕ್ಲಾಸ್ ಶುರುವಾಗೋಗ್ಬಿಟ್ಟಿದೆ. ಮೇಡಮ್ ನಾನು ಒಂದ್ ಸ್ವಲ್ಪ ಸ್ಟವ್ ಆರಿಸ್ಬಿಟ್ಟು ಬರ್ತೀನಿ. ಸರಿ ಅಂದ್ಬಿಟ್ಟು ಅದಕ್ಕೂ ಇವರು ಹ್ಞೂ ಅಂತ ಹೇಳ್ಬಿಟ್ಟು ಅವ್ರು ಬರೋವಂತ ಕಾಯ್ಕೊಂಡಿದ್ದು ಮುಂದೆ ಅವರು ಕ್ಲಾಸ್ ಶುರು ಮಾಡಿದ್ರು. ಅದಕ್ಕೆ ನಾನು ಅವ್ರಿಗೆ ಎಷ್ಟು, ಅವ್ರ ಬಗ್ಗೆ ನಮ್ಗೆ ಎಷ್ಟು ಹೆಮ್ಮೆ ಇದೆ ಅಂದ್ರೆ, ಎಷ್ಟು ಸಹನೆಯಿಂದ ಅವ್ರು ಹೇಳ್ಕೊಡ್ತಿದ್ದಾರೆ ಅಂದ್ಬಿಟ್ಟು. ನನಗೂ 72 ವರ್ಷ ಆಯಿತು. ನಾನು ಮೇಡಮ್ ಕೇಳಿದೆ ನಾನು ಕಲಿಬೋದು ಅಂತ. ಇದಕ್ಕೆ ಮುಂಚೆ ನಾನು ಇಬ್ಬರು ಮೂರು ಜನರ ಹತ್ರ ಕಲಿತು ಬಿಟ್ಬಿಟ್ಟಿದ್ದೀನಿ. ಇವ್ರನ್ನ ಮಾತ್ರ ಹಿಡ್ಕೊಂಡು ನಾನು ಚೆನ್ನಾಗಿ ನಾನು ಸುಮಾರು ಒಂದು 10 ಬ್ಲೌಸ್ ಹೊಲ್ದಿದ್ದೀನಿ, ನಮ್ಮ ಅಮ್ಮನ ಒಂದು 3 ಬ್ಲೌಸ್ ಹೊಲ್ಕೊಟ್ಟಿದ್ದೀನಿ. ಹೆಂಗೆ ನಡೀತಾ ಇದೆ ಇವಾಗ ನಾನು ಹೊಲಿತಾ ಇಲ್ಲ, ಯಾಕಂದ್ರೆ ಸೀರೆಗಳು ಏನು ನಾನು ತಗೊಂಡಿಲ್ಲ, ಅದಕ್ಕೋಸ್ಕರ ನಾನು ಇರೋ ಸೀರೆಗಳೆಲ್ಲ ಬ್ಲೌಸ್ಗಳು ಹೊಲ್ಕೊಂಡ್ಬಿಟ್ಟಿದ್ದೀನಿ. ಸಾಕು ನನಗೆ ಇನ್ನ ಅನ್ನೋ ಒಂದು ಇದಿದೆ. ಆದ್ರೆ ನಾನೆಲ್ಲ ನೋಟ್ಸ್ ಎಲ್ಲ ಕ್ಲೀನಾಗಿ ಬರ್ಕೊಂಡು ಅವ್ರಿಗೆ ತೋರಿಸಿದ್ದೀನಿ, ಎಲ್ಲ ಸರಿಯಾಗಿದೆ ಅಂದಿದ್ದಾರೆ, ಗುಡ್ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಆ ಮೇಡಮ್ಗೆ ಎಷ್ಟು thanks ಹೇಳಿದ್ರು ಸಾಕು. ಬಟ್ ಅವ್ರಿಗೆ ಸಹನೆ ಅನ್ನೋದು ಎಷ್ಟಿದೆ ಅಂದ್ಬಿಟ್ಟು ಕಲ್ತವ್ರಿಗೆ ನೋಡಿದವ್ರಿಗೆ ಗೊತ್ತಾಗುತ್ತೆ.
ಓಕೆ, ಇವಾಗ ನಾನು ಹೇಳ್ತಾ ಇದ್ದೆ ಅಲ್ವಾ, ಇವತ್ತು ನಾನು ಒಂದು ಅನೌನ್ಸ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ 50 ವರ್ಷದ ಮೇಲ್ಪಟ್ಟು ಯಾರೇ ಆಗಿರ್ಲಿ, ನೀವು ಕಲಿಬೇಕು ಅಂತ ನಿಮ್ಗೆ ಆಸಕ್ತಿ ಇದೆ ಅಂದ್ರೆ ಶನಿವಾರ 22ನೇ ತಾರೀಕು ಫ್ರೀ ಕ್ಲಾಸ್ ನ ಮಾಡ್ತಾ ಇದ್ದೀನಿ. ಅದು ಕಾರಣ ಏನಕ್ಕೆ ಅಂದ್ರೆ, ನಿಮಗೆ ಈಗಿರೋ ಮಕ್ಕಳಿಗೆ ಕಲಿಯೋಕಂದ್ರೆ 35, 40 ವರ್ಷಕ್ಕೆ ಅಯ್ಯೋ ನಮ್ಗೆ ಯಾಕೆ ಅಂತ ಕೂತ್ಕೊಂತಾರೆ. ಅಂತದ್ರಲ್ಲಿ ನೀವು ನಮಗೆ ನಾವು ಹೊಲ್ಕೋಬೇಕು, ನಮ್ಮ ಮೊಮ್ಮಕ್ಕಳಿಗೆ ಹೊಲ್ಕೊಡ್ಬೇಕು ಅಂತ ಆಸೆಯಿಂದ ಬರ್ತೀರಲ್ಲ, ಖಂಡಿತ ನಾನು ಫ್ರೀ ಕ್ಲಾಸ್ ಮಾಡ್ತೀನಿ. ಎಲ್ಲರೂ ಬನ್ನಿ, ಇಲ್ಲೇ ಲೈವಲ್ಲೇ ಮಾಡ್ತೀನಿ. ನಿಮ್ಮ ನಿಮ್ಮ ಅಳತೆ ಬ್ಲೌಸ್ ಅನ್ನು ತಗೊಂಡು ಬಂದ್ರೆ ನಾನು ಇಲ್ಲೇ ನಿಮ್ಮಗಳ ಮಧ್ಯೆ ನಾನು ಕುತ್ಕೊಂಡು ನಿಮಗೆ ಕಲಿಸಿ, ಅದ್ರ ಜೊತೆಗೆ ನಿಮಗೆ ಇಲ್ಲೇ ಕೂಡ ಹೊಲಿಸಿ ಹಾಕಿ ಕಳಿಸ್ತೀನಿ. ಓಕೆನಾ?
ಮೊಮ್ಮಕ್ಕಳಿಗೂ ಹೇಳ್ಬಿಟ್ಟು, ಮ್ಯಾಮ್ ನನಗೆ ಹೇಳ್ಬಿಟ್ಟಿದ್ದಾರೆ, ನಾನು ಕರ್ಕೊಂಡು ಹೋಗೋ, ಪರ್ಸನಲಿ ಅವ್ರು ಯಾರನ್ನಾದ್ರೂ ಗೊತ್ತಿಲ್ಲ, ಎಲ್ಲ ಹೋಲ್ಸೇಲ್ ಯೂಟ್ಯೂಬಲ್ಲೇ ಹೇಳ್ಬಿಟ್ಟಿದ್ದಾರೆ, ದಯವಿಟ್ಟು ನಾನು ಕರ್ಕೊಂಡು ಹೋಗಿ ಅಂತ ಅಡ್ರೆಸ್ ಕೂಡ ಹಾಕಿರ್ತೀನಿ, ಇದ್ರದ್ದೇ ಸಪ್ರೇಟ್ ವಿಡಿಯೋ ಕೂಡ ಹಾಕಿರ್ತೀನಿ ನಿಮಗೆ. ಆರಾಮಾಗಿ ಅವ್ರು ಕೇಳ್ಕೊಂಡು ಕರ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲೇ ಕಟಿಂಗ್ ಮಾಡಿಸಿ, ಸ್ಟಿಚಿಂಗು ಮಾಡಿಸಿ, ಊಟನೂ ಹಾಕಿ ನಾನು ಕಳಿಸ್ತೀನಿ. ಓಕೆನಾ? ಖುಷಿ ಆಯ್ತಾ ವಿದ್ಯಾ? ಮೈಸೂರು, ನಿಮ್ ಪೂರ್ತಿ ಹೆಸರು ಗೊತ್ತಿಲ್ಲ, ನಿಮ್ಗೆ ನಾನು ಹೇಳ್ತಿದ್ದು, ನಿಮ್ ಜೊತೆ ನಿಮ್ಮ ಫ್ರೆಂಡ್ ಸರ್ಕಲ್ ಕೂಡ ಹೇಳ್ತಾ ಇದ್ದೀನಿ. ನಿಮ್ಮ ಏಜ್ ಫ್ರೆಂಡ್ ಸರ್ಕಲ್ 50 ವರ್ಷದ ಮೇಲ್ಪಟ್ಟವರೆಲ್ಲರಿಗೂ ಫ್ರೀ ಕ್ಲಾಸ್ ಇರುತ್ತೆ. ಓಕೆ, ಇದಾದ್ಮೇಲೆ ನಮ್ದು ಮೇಕಪ್ ಕ್ಲಾಸ್ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಕೆಲವರು ಮೇಕಪ್ ಕ್ಲಾಸ್ ತುಂಬಾ ಜನ ಸೇರ್ಕೊಂಡು ಇನ್ನೂ ಚೆನ್ನಾಗಿ ಕಲಿತಾ ಇದ್ದಾರೆ, ಇನ್ನೂ ಕಲಿತಾ ಇದ್ದಾರೆ. ನೆಕ್ಸ್ಟ್ ಅವ್ರು ಪ್ರೊಫೆಷನಲಿ ಮೇಕಪ್ ಅಷ್ಟೆಲ್ಲ ಶುರು ಮಾಡಬೇಕು ಅಂತಿದ್ದೀವಿ. ಮತ್ತೆ ಸ್ಯಾರಿ ಡ್ರಾಪಿಂಗು ಪ್ರತಿ ಒಂದು ನಾವು ಇದನ್ನ ಇನ್ನೂ ಹೆಚ್ಚು ಹೆಚ್ಚು ಮಾಡೋದಕ್ಕೆ ಶುರು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೆಲ್ಲ ಹೇಳಿ ಆಯ್ತಲ್ವಾ? ಎಲ್ರಿಗೂ ಖುಷಿ ಆಯ್ತು ಅನ್ಸುತ್ತೆ. ಆನ್ಲೈನ್ ಕ್ಲಾಸ್ ಅವ್ರಿಗೆ ನಾನು ಇಲ್ಲೇ ಮೀಟಿಂಗ್ ಮೂಲಕ ನಿಮಗೆ ಪ್ರಮಾಣಪತ್ರ ಕೊಡ್ತೀನಿ, ಬಂದಿರೋರಿಗೆ ಲೈವ್ ಕ್ಲಾಸ್ ಕೊಡ್ತೀನಿ, ಅವ್ರಿಗೂ ಖುಷಿ ಆಗುತ್ತೆ. ನಿಮಗೆ ಇಲ್ಲಿ ತೋರಿಸ್ತೀನಿ. ಮತ್ತೆ ಆ ಲೈವ್ ಕ್ಲಾಸ್ ಅವರು ಬಂದಿಲ್ಲ, ಬಂದವ್ರು ಕೆಲವರು ಮಾತ್ರ ಬಂದಿದ್ದಾರೆ, ಅವ್ರಿಗೆ ಇಲ್ಲಿ ವಿತರಣೆ ಮಾಡ್ತೀನಿ. ಇನ್ನು ಕೆಲವರಿಗೆ ಬಂದು ಯಾವಾಗ ಬೇಕಾದ್ರೂ ಕಲೆಕ್ಟ್ ಮಾಡ್ಕೊಳ್ಳಿ. ಓಕೆನಾ? ಸರಿ ಸರಿ, ಇಷ್ಟೇ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿಯವರೆಗೆ ಮಾತನಾಡಿದ ನಮ್ಮ ಪ್ರೀತಿಯ ಗುರುಗಳಾದ ಮೇನಕಾ ಮೇಡಮ್ ರವರಿಗೆ ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಉದ್ದೇಶಿಸಿ ಅಡ್ವೊಕೇಟ್ ಸಂತೋಷ್ ಅವರು ಕೂಡ ಒಂದೆರಡು ಮಾತುಗಳಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ವೇದಿಕೆ ಮೇಲಿರುವ ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಈ ಕಾರ್ಯಕ್ರಮ ನೋಡಿದಾಗ ಇಲ್ಲಿ ಎಲ್ಲರೂ ಸೇರಿರೋರು ತುಂಬಾ ಜನ ಕೂತಿದ್ರಿ. ಇದು ಕಾರ್ಯಕ್ರಮದ ಅರ್ಥನೇ ತುಂಬಾ ಹೆಣ್ಮಕ್ಳು ಸೇರಿರುವಂಥದ್ದು. ಮತ್ತೆ ಈ ಚೇತನ ಸ್ವಉದ್ಯೋಗ ಸಂಸ್ಥೆಯಲ್ಲಿ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೂ ಹೆಣ್ಮಕ್ಳು ತುಂಬಾ ಉತ್ಸಾಹದಿಂದ ಕಲಿತಾ ಇದ್ದಾರೆ. ಹಾಗೂ ಇಲ್ಲಿ ಈ ಮೇಡಮ್ ಅವ್ರು ಹೇಳೋದು ತುಂಬಾ ತಾಳ್ಮೆಯಿಂದ ಸಹನೆಯಿಂದ ಹೇಳ್ಕೊಡ್ತಾರೆ. ಹಾಗಾಗಿಂತ ಇಷ್ಟು ಜನ ಸೇರಿರೋದು ನೋಡಿದಾಗಲೇ ಗೊತ್ತಾಗುತ್ತೆ, ಮತ್ತೆ ನಿಮ್ಮ ಆನ್ಲೈನ್ ಇರೋದು ಗೊತ್ತಾಗುತ್ತೆ ಎಷ್ಟು ಸಹನೆಯಿಂದ ಹೇಳ್ಕೊಡ್ತಾರೆ ಮೇಡಮ್ ಅಂತ ಅನ್ನೋದು. ಹಾಗಾಗಿ ಇಷ್ಟು ತಾಳ್ಮೆಯಿಂದ ಹೇಳ್ಕೊಡೋ ಟೀಚರ್ ಇರುವಾಗ ನೀವು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಕಲಿಬೇಕು, ಮತ್ತೆ ಈ ಸಂಸ್ಥೆಯನ್ನು ಇನ್ನೂ ಹೆಚ್ಚಾಗಿ ಬೆಳೆಸಬೇಕು ಅಂತ ಹೇಳ್ತೀನಿ. ಹಾಗೆ ಈ ವಿಶ್ವ ಮಹಿಳಾ ದಿನಾಚರಣೆ ಇರೋದ್ರಿಂದ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದಂತಹ ಅಡ್ವೊಕೇಟ್ ಸಂತೋಷ್ ಅವರಿಗೆ ಧನ್ಯವಾದಗಳು.